ಸಮಸ್ಯೆ ಅಂತ ಬಂದಾಗ ಸಮಸ್ಯೆಗೆ ಇಮ್ಮಿಡಿಯೇಟಾಗಿ ಅದಕ್ಕೆ ತಕ್ಷಣಕ್ಕೆ ಒಂದು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಚಿಕ್ಕದಾದಂಥ ಚುರುಕಾದಂಥ ಒಂದು ಪರಿಹಾರವನ್ನು ಹೇಳ್ತೀರಿ ವೇಳೆದಲ್ಲೇ ತಮ್ಮೆಲ್ಲರಿಗೂ ಗೊತ್ತಿದೆ ವೀಳ್ಯದೆಲ್ಲೇ ಗೊತ್ತಿದೆ ಅಲ್ಲ ಸಮಸ್ಯೆ ಏನೇ ಇರಲಿ ಸಡನ್ನಾಗಿ ಮನೇಲಿ ಮಕ್ಕಳಿಗೆ ಆರೋಗ್ಯ ಸರಿ ಇಲ್ಲ ಅಥವಾ ಏನೋ ಒಂದಷ್ಟು ಹಣಕಾಸಿನ ಸಮಸ್ಯೆ ಆಯಿತು ಅಥವಾ ಯಾವುದೋ ಒಂದು ಸಂಕಟ ಎದುರಾಯಿತು ಅಥವಾ ಯಾವುದೋ ಒಂದು ಇಕ್ಕಟ್ಟಿಗೆ ಸಿಕ್ಕಾಕ್ಕೊಂಬಿಟ್ಟಿದ್ದೀರಿ ಯಾವುದೋ ಒಂದು ಉದ್ಯೋಗಕ್ಕೆ ಹೋಗ್ತಿದ್ದೀರಿ ನಿಮ್ಮ ಮೇಲಧಿಕಾರಿಗಳಿಂದ ಏನೋ ಒಂದು ಸಮಸ್ಯೆ ಇದೆ ತೊಂದರೆ ತಾಪತ್ರೆ ಎಂಬತಕ್ಕಂಥದ್ದು ಹೇಗೆ ಯಾವಾಗ ಯಾವ ಕ್ಷಣ ಹೇಗೆ ಬಂದು ಸೇರುತ್ತೋ ಗೊತ್ತಿಲ್ಲ ಅಂಥದ್ರಲ್ಲಿ ರಾಮಬಾಣವ ಕೆಲಸ ಮಾಡತಕ್ಕಂಥದ್ದು ವಿಳೆದಲ್ಲಿ ಒಂದೇ ವಿಳೆದಲ್ಲಿ ಒಂದು ವಿಳೆದೆಲ್ಲೇ ತೆಗೆದುಕೊಳ್ಳಿ ನಿಮ್ಮ ಮನೆಯಲ್ಲಿ ರಕ್ತ ಚಂದನ ಅಥವಾ ಗಂಧ ಶ್ರೀಗಂಧ ಗಂಧ ಚಕ್ಕೆ ಅಥವಾ ಇಲ್ಲ ಅಂದ್ರೆ ಗಂಧದ ಪುಡಿ ಅಥವಾ ಅದೂ ಅಂದ್ರೆ ಒಂದು ಅರಿಶಿನ ಕೊಂಬು ಅರಿಶಿನ ಕೊಂಬು ತಗೊಳ್ಳಿ ಅರ್ಶಿನ ಕೊಂಬನ್ನು ನೆಲವನ್ನು ಶುದ್ಧಿ ಮಾಡಿ ನೆಲದ ಮೇಲೆ ಗಂಧ ತೆಗಿರಿ ಗಂಧವನ್ನು ತೆಗೆದು ಪಕ್ಕದಲ್ಲಿಡಿ ನೀವು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಳ್ಬೇಕು ಕೂತ್ಕೊಂಡು ಆ ಎಲ್ನ ತೆಗೆದಿರ್ತಕ್ಕಂಥ ಗಂಧವನ್ನು ಅರಿಶಿಣದ ಗಂಧವನ್ನು ನಿಮ್ಮ ಉಂಗುರದ ಬೆರಳನ್ನು ತಗೊಳ್ಳಿ ಉಂಗುರದ ಬೆರಳನ್ನು ತೆಗೆದುಕೊಂಡು ಬೆಳೆದೆಲೆಯ ಹಿಂಭಾಗ ನರಗಳ ಥರ ಕಾಣ್ತಾ ಇರುತ್ತಲ್ಲ ಈ ವಿಳೆದೆಲೆಯ ಹಿಂಭಾಗ ಆ ಹಿಂಭಾಗಕ್ಕೆ ಆ ಗಂಧವನ್ನು ಲೇಪನ ಮಾಡಿ ಅದರ ಮುಂಭಾಗ ಖಾಲಿ ಬಿಡಿ ಹಿಂಭಾಗ ಗಂಧವನ್ನು ಲೇಪನ ಮಾಡಬೇಕು ಯಾವುದು ಅರಿಶಿಣದ ಗಂಧವನ್ನು ಲೇಪನ ಮಾಡಬೇಕು ಅದರ ಮುಂಭಾಗವನ್ನು ಖಾಲಿ ಇಟ್ಕೊಳ್ಬೇಕು ಮುಂಭಾಗದಲ್ಲಿ ಮನೆ ದೇವರ ಪ್ರಾರ್ಥನೆ ಮಾಡಿ ನಿಮ್ಮ ಸಮಸ್ಯೆ ಏನು ಎಂಬತಕ್ಕಂಥದ್ದನ್ನು ಆ ವಿಳೆದೆಲೆಯನ್ನು ಮುಂದೆ ಇಟ್ಕೊಂಡು ವಿಳೆದೆಲೆಗೆ ಮೂರು ಬಾರಿ ನಿಮ್ಮ ಸಮಸ್ಯೆಯನ್ನು ಹೇಳಿ ಏನಪ್ಪಾ ಇದು ವಿಳೆದೆಲೆ ಮುಂದೆ ಇಟ್ಕೊಂಡು ಸಮಸ್ಯೆ ಹೇಳಿದ್ರೆ ಕಷ್ಟ ಪರಿಹಾರ ಆಗುತ್ತಾ ಈ ಚಿಂತನೆ ಈ ಪ್ರಶ್ನೆ ನೀವು ಬರ್ಬೋದು ಬಂದರೂ ಆನಂದ್ ಗುರುಜಿಯವರು ಕಾರ್ಯಕ್ರಮ ನೀವು ನೋಡಿದರೆ ಇಲ್ಲಿವರೆಗೂ ಈ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದರೆ ಇದ್ರ ಫಲ ಏನು ಎಂಬತಕ್ಕಂಥದ್ದನ್ನು ಘೋಷಣೆ ಅರ್ಥಕೊಳ್ತೀನಿ ಆನಂದ್ ಗುರುಜಿ ಬರೀ ಕತೆ ಹೇಳೋದು ಅಷ್ಟೇ ಅಲ್ಲ ಅಥವಾ ವೇದಿಕೆ ಮೇಲೆ ಕೂತು ಭಾಷಣ ಮಾಡೋದು ಮಾತ್ರ ಅಲ್ಲ ಅಥವಾ ವಾಹಿನಿಯಲ್ಲಿ ಕೂತು ಲೈವಲ್ಲಿ ಬರೀ ಯಾವುದೊಂದು ರೆಕಾರ್ಡಿಂಗ್ ಮಾಡಿ ಪ್ರೋಗ್ರಾಮ್ ಬಿಡ್ತಕ್ಕಂಥದ್ದಲ್ಲ ಪ್ರಸಾರದಲ್ಲಿ ಇರ್ತಕ್ಕಂಥವ್ರು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನೇರ ಪ್ರಸಾರದಲ್ಲಿ ಕೂತು ನೀವು ಕೇಳುವಂಥ ಪ್ರಶ್ನೆಗೆ ಆಗಿಂದಾಗಲೇ ಉತ್ತರವನ್ನು ಕೊಡ್ತಕ್ಕಂಥವ್ರು ಅಂದರೆ ಅಹಂ ಬ್ರಹ್ಮಾಸ್ವಿ ನಾನು ಬ್ರಹ್ಮ ಅಂತ ಹೇಳ್ತಿಲ್ಲ ನನ್ನೊಳಗೂ ಒಂದು ಶಕ್ತಿ ನನಗೆ ಆ ತಾಯಿ ನಡೆಸ್ತಿದ್ದಾಳೆ ಹೇಗೆ ನಮ್ಮ ಮಾರ್ಕಂಡೆ ಆಶ್ರಮದಿಂದ ಅಲ್ಲಿಂದ ಮಾರ್ಕಂಡೆ ಆಶ್ರಮದಲ್ಲಿ ಶ್ರೀಗಳು ಅವ್ರು ಹೇಗೆ ಅವರ ನುಡಿಗಳನ್ನು ಅಷ್ಟು ತೂಕವಾಗಿ ಹೇಳಿ ಮಾತಾಡ್ತಿದ್ದಾರೆ ಅಂದರೆ ಅದು ಅವ್ರಿಗೂ ಗೊತ್ತಿಲ್ಲ ಅವ್ರು ಏನು ಮಾತಾಡ್ತಿದ್ದಾರೆ ಏನು ಮಾತುಗ ಶಕ್ತಿ ಇದೆ ಅದು ಯಾರು ಮಾತಾಡಿಸ್ತಿದ್ದಾರೆ ಅಂತ ಅವ್ರಿಗೂ ಗೊತ್ತಿಲ್ಲ ಒಳಗಡೆ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ ಹಾಗೆ ಅಂತಹ ಬೇರನ್ನು ನಂಬಿ ಬದುಕ್ತಿರ್ತಕ್ಕಂತಹ ಈ ನಿಮ್ಮ ಗುರುಜಿಯವರು ಹೇಳುವುದು ತಂತ್ರಗಳನ್ನು ಮಾಡಿ ಅದರ ಕೆಲಸವನ್ನು ನೋಡಿ ಎಲೆಯ ಮುಂದೆ ಮೂರು ಬಾರಿ ಹೇಳ್ಕೋಬೇಕು ಹೇಳಿದ್ದಾದ ನಂತರ ಇನ್ನಷ್ಟು ಗಂಧ ಹೊರಡಿರುತ್ತಲ್ಲ ಆ ಉಳಿದಿರ್ತಕ್ಕಂಥ ಗಂಧವನ್ನು ಒಂದು ತುಳಸಿ ಕಡ್ಡಿ ಒಂದೇ ಒಂದು ತುಳಸಿ ಕಡ್ಡಿ ತೆಗೆದುಕೊಂಡು ಈ ಪ್ರಕಾರ ಗಂಧವನ್ನು ಹದ್ಕೊಳ್ಬೇಕು ಈ ಕಡ್ಡಿಯಲ್ಲಿ ಬೆಳೆದೆಲೆ ಮೇಲೆ ಒಂದು ವೃತ್ತಾಕಾರವನ್ನು ಹಾಕಬೇಕು ಹಿಂಭಾಗ ಗಂಧ ಹಚ್ಚಿದ್ದೀರಿ ನಿಮ್ಮ ಸಮಸ್ಯೆ ಹೇಳಿದ್ದೀರಿ ಮುಂದಗಡೆ ಎಲೆ ಖಾಲಿ ಇದೆ ಆ ಖಾಲಿ ಇರ್ತಕ್ಕಂಥ ಎಲೆ ಮೇಲೆ ಗಂಧವನ್ನು ತೆಗೆದು ಒಂದು ವೃತ್ತಾಕಾರವನ್ನು ಹಾಕಿ ಮೊದಲು ಒಂದು ಸರ್ಕಲ್ ಬರೀ ಸರ್ಕಲ್ ಮಧ್ಯದಲ್ಲಿ ಆರು ರೇಖೆ ಇರ್ತಕ್ಕಂಥ ನಕ್ಷತ್ರವನ್ನು ಬರೀರಿ ಅಂದರೆ ಮೊದಲು ತ್ರಿಕೋನವನ್ನಾಗಿ ತಿರುಗಿ ಉಲ್ಟಾ ತ್ರಿಕೋನವನ್ನ ಹಾಕಿ ಆರು ರೇಖೆ ನಕ್ಷತ್ರ ಕಾಡದು ನಕ್ಷತ್ರದ ಮಧ್ಯದಲ್ಲಿ ಓಂ ಶ್ರೀಂ ಓಂ ಓಂ ಶ್ರೀಂ ಓಂ ಈ ಮೂರು ಬೀಜಾಕ್ಷರಿ ಮಂತ್ರವನ್ನು ಅದರ ಮೇಲೆ ಬರೀರಿ ಓಂ ಶ್ರೀಂ ಓಂ ಈ ಮೂರೇ ಬೀಜಾಕ್ಷರಿ ಮಂತ್ರ ಈ ಬೀಜಾಕ್ಷರಿ ಮಂತ್ರವನ್ನು ಬರೆದು ಅದರ ಮೇಲುಗಡೆ ಒಂದು ಚಡಿಗೆ ಕುಂಕುಮ ತೆಗೆದುಕೊಂಡು ಬೀಜಾಕ್ಷರಿ ಮಂತ್ರದ ಮೇಲೆ ಕುಂಕುಮನ ಹಾಕ್ತಾ ಅಮ್ಮ ನನಗಿಂಥ ಸಮಸ್ಯೆ ಇದೆ ಮಕ್ಕಳು ಓದಲ್ಲಾಗಲಿ ಮನೆಯವರ ಕೆಲಸದಲ್ಲಾಗಲಿ ನನ್ನ ಅಭಿವೃದ್ಧಿಯಲ್ಲಾಗಲಿ ನನ್ನ ಅನಾರೋಗ್ಯದಲ್ಲಾಗಲಿ ಇದು ನಿನ್ನ ದಯ ಬೇಕು ಇದು ನಾವು ಮಾರ್ಗದರ್ಶನ ಬೇಕು ಅಂತೇಳಿ ಕುಂಕುಮವನ್ನು ಹಾಕಿ ಎಲೆಯ ತುದಿ ಮುಂಭಾಗ ಎಲೆ ತರಡೆ ತೊಟ್ಟಿದೆ ಮೇಲ್ಭಾಗ ಮುಂಭಾಗ ಇದೆ ಆ ಮೇಲ್ಭಾಗದಿಂದ ಸುರುಳಿ ಸುತ್ತಿಕೊಂಡು ಬನ್ನಿ ಒಂದು ಯಂತ್ರದ ಆಕಾರದಲ್ಲಿ ಸುರುಳಿ ಸುತ್ತಬೇಕು ಸುರುಳಿ ಸುತ್ತಿ ಅದನ್ನು ನಿಮ್ಮ ಉಂಗ್ರದ ಬೆರಳು ಮತ್ತು ಹೆಬ್ಬೆರಳ ಮಧ್ಯದಲ್ಲಿ ಆ ಒಂದು ಸುರುಳಿಸುತ್ತಿರತಕ್ಕಂಥ ಯಂತ್ರದ ಆಕಾರ ಇರ್ತಕ್ಕಂಥ ವಿಳೆದಲೇನ ಈಗಿಟ್ಕೊಂಡು ಇದನ್ನು ಈ ಪ್ರಕಾರ ಇಟ್ಕೊಳ್ಳಿ ಸೂರ್ಯ ಅಥವಾ ಉತ್ತರ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿದ್ದು ಇದರ ಮೇಲೆ ಒಂದು ಹನಿಯಷ್ಟು ಹಾಲಾಕಿ ಒಂದೇ ಹನಿ ಒಂದು ಹನಿ ಹಾಲಾಕಿ ಎರಡೂ ಕಣ್ಣುಗಳ್ಕೊಂಡು ಒಂದು ದಾರದಿಂದ ಅದನ್ನು ಬಂಧಿಸಿ ಅದನ್ನು ನಿಮ್ಮ ಮನೆಯ ದೇವರು ಮನೆಯಲ್ಲಾಗಲಿ ಅಥವಾ ನಿಮ್ಮ ಮನೆಯ ಪ್ರಧಾನ ದ್ವಾರದಲ್ಲಾಗಲಿ ನಿಮ್ಮ ವ್ಯಾಪಾರ ಸ್ಥಳದಲ್ಲಾಗಲಿ ಅಥವಾ ನಿಮ್ಮ ಮಲಗುವ ಕೋಣೆಯಲ್ಲಾಗಲಿ ಎಲ್ಲಿ ಅದರ ರಹಸ್ಯವನ್ನು ಕಾಪಾಡ್ಕೋಬೇಕು ಅಂತಿದ್ದೀರಿ ಅದನ್ನು ಆ ಸ್ಥಳದಲ್ಲಿ ಕಟ್ಟಿ ಇದು ಕಟ್ಟಿದ ಬರೀ ಒಂಬತ್ತು ದಿನ ಮಾತ್ರ ಇದಕ್ಕೆ ಮೂರು ತಿಂಗಳು ಬೇಡ ಒಂಬತ್ತು ದಿನ ಕಟ್ಟಿದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಕೆಲಸದ ಜಾಗೃತಿ ಹೇಗಿರುತ್ತೆ ಹೇಗೆ ನಿಮ್ಮ ಕೆಲಸ ಅದು ಕಾರ್ಯಸಿದ್ಧಿಯಾಗುತ್ತೆ ಆಗುತ್ತೆ ನಿಮ್ಮನ್ನ ಕೈ ಹಿಡಿದು ನಿಮ್ಮಲ್ಲಿ ಆ ನಿಮ್ಮನ್ನ ನೊಂದಿರತಕ್ಕಂತಹ ಮುಖಕ್ಕೆ ಹೇಗೆ ಮಂದಾಸವನ್ನ ಕೂಡುತ್ತೆ ಹೇಗೆ ನಗುಮುಖವನ್ನು ತರುತ್ತೆ ಅಂತಕ್ಕಂಥದನ್ನ ನೀವು ಕಾದು ನೋಡಬೇಕಾಗತ್ತೆ ಮನೆಯಲ್ಲಿ ಈ ಪ್ರಯೋಗವನ್ನು ಮಾಡಬೇಕಾಗತ್ತೆ ಮಾಡಿದಾಗ